ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಯುದ್ಧದ ಬೆನ್ನಲ್ಲೇ, ಕದನ ವಿರಾಮದ ಬೆನ್ನಲ್ಲೇ ಭಾರತಕ್ಕೆ ಬಿಗ್ ಆಫರ್ ಕೊಡ್ತಾ ಇದೆ ಈಗ ಇರಾನ್. ಅಮೆರಿಕಾಗೆ ಸೆಡ್ಡು ಹೊಡೆಯೋದಕ್ಕೆ, ಭಾರತದ ಜೊತೆಗೆ ಕೈ ಜೋಡಿಸೋದಕ್ಕೆ ಬಯಸ್ತಿರೋದು ಯಾಕೆ ಇರಾನ್? ಮತ್ತೊಂದ್ ಕಡೆ ಇರಾನ್ ವಿಚಾರದಲ್ಲಿ ಭಾರತ ಅಚ್ಚರಿಯ ನಡೆಯನ್ನೂ ಕೂಡ ಅನುಸರಿಸಿದೆ. Modi ಲೆಕ್ಕಾಚಾರ ಏನ್ ಹಾಗಾದ್ರೆ ಅನ್ನೋದು ಒಂದ್ ಕಡೆ ಇಂಟ್ರೆಸ್ಟಿಂಗ್ ವಿಚಾರ ಆದ್ರೆ, ಮತ್ತೊಂದ್ ಕಡೆ ಇಸ್ರೇಲ್ ಇರಾನ್ ಮೇಲೆ ನ್ಯೂಕ್ಲಿಯರ್ ದಾಳಿ ಮಾಡಿದ್ಯಾ? ಬೇರೆ ಫಾರ್ಮ್ ಅಲ್ಲಿ, ನಾರ್ಮಲ್ ರೇಡಿಯೋ ಆಕ್ಟಿವ್ ಸಿಕ್ಕಾಪಟ್ಟೆ ವಿಧ್ವಂಸ ಸೃಷ್ಟಿಸುವಂತ ನ್ಯೂಕ್ಲಿಯರ್ ವೆಪನ್ ಅಲ್ಲಿದ್ರು ಬೇರೆ ಫಾರ್ಮ್ ಅಲ್ಲಿ ನ್ಯೂಕ್ಲಿಯರ್ ದಾಳಿಯನ್ನ ನಡೆಸಿದ್ಯಾ ಇರಾನ್ ಮೇಲೆ ಇಸ್ರೇಲ್? ಗಾಜಾದ ಮೇಲೂ ನಡೆಸಿತ್ತಾ? ಅದಕ್ಕೆ ಈಗ ಭಯಂಕರ ಸಾಕ್ಷಿಗಳು ಲಭ್ಯವಾಗ್ತಿವೆ. ಅದನ್ನ ಈಗ ನಾವು ಪ್ರಯೋಗಕ್ಕೆ ಒಳಪಡಿಸಿ ನಿಜವಾಗಿದ್ದೇ ಹೌದಾದ್ರೆ ಏನ್ ಮಾಡ್ತೀವಿ ಅನ್ನೋ ಎಚ್ಚರಿಕೆ ಕೂಡ ಬರ್ತಾ ಇದೆ. ಅಂತ ಸುಳಿವು ಸಿಕ್ಕಿದೆ ಅಂತ. ಇದ್ರ ನಡುವೆ Trump ಮೂವತ್ತು ಬಿಲಿಯನ್ ಡಾಲರ್ ಘೋಷಣೆಯನ್ನ ಮೊಳಗಿಸಿದ್ದಾರೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಇರಾನ್ನ ಬಗ್ಗೆ ಭಾರತ ಅಂದ್ರೆ ಇರಾನ್ ಮೇಲಾದಂಥ ದಾಳಿ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿತ್ತು. ಹಾಗೆ ಆ, ಏನು I A meeting ಅಲ್ಲಿ ವಿಶ್ವಸಂಸ್ಥೆಯ ನ್ಯೂಕ್ಲಿಯರ್ ವಾಚ್ ಡಾಗ್ ಮೀಟಿಂಗ್ಗೆ ಸಂಬಂಧಪಟ್ಟಂತೆ ಇರಾನ್ನ ಮೇಲೆ ನಡೆದಿರುವಂತಹ ದಾಳಿ ನಿಜಕ್ಕೂ ಕಳವಳಕಾರಿ ಅಂತ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತ್ತು. ಸೊ ದೇಶದಲ್ಲಿ, ನಮ್ಮ ದೇಶದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದಕ್ಕೆ ಹೋದ್ರೆ ಇಸ್ರೇಲ್ ಪರ ಸಿಕ್ಕಾಪಟ್ಟೆ ಬೆಂಬಲ, ಪ್ರೀತಿ, ವಿಶ್ವಾಸ ಎಲ್ಲ ವ್ಯಕ್ತವಾದ್ರೂ ಕೂಡ ಭಾರತ ತಟಸ್ಥವಾದ ನಿಲುವನ್ನೇ ತೋರಿಸಿದೆ. ಆದ್ರೆ ಸ್ವಲ್ಪ ಇರಾನ್ ಕಡೆ ಸಾಫ್ಟ್ ಆಗಿದೆಯಾ ಅನ್ನೋ ತರ ನಮ್ಮ ಅಭಿಪ್ರಾಯ ಇತ್ತು, ಭಾರತ ದೇಶದ ಒಪಿನಿಯನ್ ಈ ಯುದ್ಧದ ಬಗ್ಗೆ, ಇಸ್ರೇಲ್ ಮಾಡಿದ ದಾಳಿಯ ಕುರಿತು. ಯಾಕಂದ್ರೆ ಇರಾನ್ನಲ್ಲಿ ನಿಜಕ್ಕೂ ನ್ಯೂಕ್ಲಿಯರ್ ಬಾಂಬ್ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಖಚಿತತೆ ಇಲ್ಲ. ಮತ್ತೊಂದ್ ಕಡೆ ಅವರು ಇಸ್ರೇಲ್ ಮೇಲೆ ಅಟ್ಯಾಕ್ ಏನ್ ಮಾಡೋದಕ್ಕೂ ಬರದೆ ಇವರು ಅಟ್ಯಾಕ್ ಮಾಡಿಬಿಟ್ಟಿದ್ದಾರೆ ಅನ್ನುವಂಥ ಆಕ್ರೋಶ ಸುಮಾರು ಕಡೆಯಿಂದ ಬಂತು. ಇಸ್ರೇಲು ಬಿಲ್ಡ್ ಮಾಡ್ತಿದೆ ನ್ಯೂಕ್ಲಿಯರ್ ವೆಪನ್ನ, ಇರಾನ್ ಯಾಕೆ ಮಾಡಬಾರ್ದು, ಇವರು ಗುಪ್ತವಾಗಿ ಮಾಡ್ತಿದ್ದಾರೆ ಅಂದ್ಮೇಲೆ ಅವ್ರು ಯಾಕೆ ಮಾಡಬಾರ್ದು ಅನ್ನೋ ರೀತಿಯ ಟೀಕೆ ಟಿಪ್ಪಣಿಗಳು ಕೂಡ ಬಂದ್ವಲ್ಲ. ಈ ಹೊತ್ತಲ್ಲಿ ಇರಾನ್ನ ಬಗ್ಗೆ ಭಾರತ ಸ್ವಲ್ಪ ಭಿನ್ನವಾಗಿ ಯೋಚಿಸ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಈಗ ಇರಾನೇ ಒಂದು ಬಿಗ್ ಆಫರ್ ಕೊಟ್ಟಿದೆ ಭಾರತಕ್ಕೆ, Dedollarisation ಮಾಡುವಂತ ಒಂದು ಬಿಗ್ ಸ್ಟೆಪ್ ಅನ್ನ ತಗೊಳ್ಬೇಕು ಅನ್ನುವಂಥ ಆಫರ್ ಇದು. ಭಾರತ ನರೇಂದ್ರ Modi ಅವರ ನಾಯಕತ್ವದಲ್ಲಿ ಇರಾನ್ ಅನ್ನ ಬ್ರಿಕ್ಸ್ ಮತ್ತು ಎಸ್ ಸಿ ಒಗೆ ಸೇರಿಸೋದಕ್ಕೆ, ಇದರ ಮೆಂಬರ್ಗಳಾಗಿ ಮಾಡೋದಕ್ಕೆ ಭಾರತದ ಕೊಡುಗೆ ಇದೆ. ಅಂದ್ರೆ ನರೇಂದ್ರ Modi ಅವರ ನಾಯಕತ್ವದಲ್ಲಿ ಇವರು ಬ್ರಿಕ್ಸ್ ಮತ್ತು ಎಸ್ ಸಿ ಒ ಮೆಂಬರ್ ಆಗಿದ್ದು, ಹಾಗಾಗಿ ಮತ್ತೆ ನಾವು ಕೈ ಜೋಡಿಸೋಣ, ಒಟ್ಟಿಗೆ ಸೇರೋಣ ಅನ್ನುವಂಥ ಆಫರ್ ಅನ್ನ ಕೊಡ್ತಾ ಇದೆ. ಏನದು ಅಂತ ಕೇಳಿದ್ರೆ, ಆಯಿಲ್ ಟ್ರೇಡ್ ಅನ್ನ ನ್ಯಾಷನಲ್ ಕರೆನ್ಸಿಗಳಲ್ಲಿ ಮಾಡೋಣ, ಅಂದ್ರೆ ಡಾಲರಲ್ಲ, ನಮ್ಮ ಲೋಕಲ್ ಕರೆನ್ಸಿಯಲ್ಲಿ, ನಮ್ಮ ನ್ಯಾಷನಲ್ ಕರೆನ್ಸಿಯಲ್ಲಿಯೇ ಆಯಿಲ್ ವ್ಯಾಪಾರವನ್ನು, ಆಯಿಲ್ ಟ್ರೇಡ್ ಅನ್ನ ಯಾಕೆ ಮಾಡಬಾರ್ದು ಅನ್ನುವಂಥ ಒಂದು ಆಫರ್ ಅನ್ನ ಕೊಡ್ತಾ ಇದ್ದು, ಇದು ಅಮೆರಿಕಕ್ಕೆ ಬಹುದೊಡ್ಡ ಹೊಡೆತಾಗತ್ತೆ. ಯಾಕಂದ್ರೆ ಅಮೆರಿಕ ಬದುಕ್ತಿರೋದು ಇನ್ನೇನ್ರಿಂದನೂ ಅಲ್ಲ, ಗೊತ್ತು ನಮ್ಗೆ, ಡಾಲರ್ ಅವರ ಆಧಾರ, ಎಲ್ಲ ಕಡೆ ಡಾಲರ್ ಅಲ್ಲಿ ನಡೆಯುವಂಥ ಟ್ರೇಡಿಂಗೇ ಆಧಾರ, ಮತ್ತೊಂದು ಕಡೆ ಯುದ್ಧವೇ ಅವರ ಆಹಾರ. ಹಾಗಾಗಿ ಅವ್ರಿಗೆ ಸರಿಯಾದ ಸೆಡ್ ಹೊಡಿಬೇಕು ನಾವು ಅನ್ನುವಂಥ ಆಫರ್ ಅನ್ನು ಕೊಟ್ಟಿದೆ. ಈಗಾಗಲೇ ಬ್ರಿಕ್ಸ್ ರಾಷ್ಟ್ರಗಳು ಅದಕ್ಕೆ ಪ್ಲಾನ್ ಮಾಡಿದ್ದು. ಭಾರತ, ಚೀನಾ ನಮ್ಮ ಕರೆನ್ಸಿಗೆ ಬಲ ತುಂಬೋದಿಕ್ಕೆ, ಅಂದ್ರೆ ಇದರಲ್ಲೇ ಟ್ರೇಡ್ ಮಾಡೋದಿಕ್ಕೆ ಅವಕಾಶಗಳನ್ನ ಹುಡುಕ್ತಾ ಇರೋದು ಅಮೆರಿಕದ ಕಣ್ಣು ಕೆಂಪಾಗಿಸಿತ್ತು, ಗೊತ್ತು ನಮಗೆ. ಅದಕ್ಕೇನೆ ಭಾರತಕ್ಕೆ ಸೆಡ್ ಹೊಡೆಯೋದಕ್ಕೆ ಅಮೆರಿಕ ಪದೇ ಪದೇ ನೋಡ್ತಿರತ್ತೆ, ನಮ್ಮ ಡಾಲರ್ಗೆ ಇವ್ರು ಹೆಚ್ಚು ಕಡಿಮೆ ಮಾಡಿಬಿಟ್ರೆ ಅಂತ. ಇದರ ನಡುವೆ ಇರಾನ್ ಕೊಟ್ಟಿರುವ ಆಯಿಲ್ ಟ್ರೇಡ್ ಆಫರ್ ಬೇರೆ ಗಮನ ಸೆಳೀತಾ ಇದೆ. ಈ ಹೊತ್ತಲ್ಲಿ ನೋಡಿ, Trump ತರ್ಟಿ ಬಿಲಿಯನ್ ಡಾಲರ್ ಕೊಡ್ತೀನಿ ಇರಾನ್ಗೆ ಅಂತ ಘೋಷಣೆ ಮೊಳಗಿಸಿದ್ದಾರೆ. ಏನ್ ಮಾಡ್ಬೇಕು ಅವರು? ನ್ಯೂಕ್ಲಿಯರ್ ಎನ್ರಿಚ್ಮೆಂಟ್ ಮಾಡಲೇಬಾರ್ದು ಇನ್ಯಾವತ್ತು. ಸಿವಿಲಿಯನ್ ಯೂಸೇಜ್ಗೆ ಏನೇನು ಬೇಕೋ, ನೀವು ನ್ಯೂಕ್ಲಿಯರ್ ಎನರ್ಜಿ ಬಳಸ್ಕೊಂಡು ಪವರು, ಮತ್ತೊಂದು ಸಿವಿಲಿಯನ್ ಯೂಸೇಜ್ಗೆ ಏನೇನು ಬೇಕೋ ಅದನ್ನು ಡೆವಲಪ್ ಮಾಡೋದಕ್ಕೆ ನಾವೇ ಸಪೋರ್ಟ್ ಮಾಡ್ತೀವಿ. ಆದರೆ ಯಾವ ಕಾರಣಕ್ಕೂ ಎನ್ರಿಚ್ಮೆಂಟು ಮತ್ತೊಂದು ವೆಪನ್ನು ಅಂತ ಹೋಗ್ಲೇಬಾರ್ದು. ಅದು ಕನ್ಫರ್ಮ್ ಮಾಡಿಬಿಟ್ರೆ, ನೀವು ಡೀಲ್ ಓಕೆ ಮಾಡಿಬಿಟ್ರೆ ನಾವು ನಿಮಗೆ ತರ್ಟಿ ಬಿಲಿಯನ್ ಡಾಲರ್ ಕೊಡ್ತೀವಿ ಅಂತ ಈ ಹೊತ್ತಲ್ಲೇ Trump ಅನೌನ್ಸ್ ಮಾಡಿರೋದು. ಇರಾನ್ ಎಲ್ಲಿ ಕೈ ತಪ್ಪು ಹೋಗ್ಬಿಡತ್ತೋ, ಇರಾನ್ ಬೇರೆಯವ್ರ ಜೊತೆ ಎಲ್ಲಿ ಡೀಲ್ ಕುದುರಿಸ್ಬಿಡತ್ತೋ ಅಂತ ತಾನಾಗಿಯೇ ಇರಾನ್ಗೆ ದುಡ್ಡು ಕೊಡ್ತೀನಿ, ಅದು ಸಣ್ಣ ಅಮೌಂಟ್ ಅಲ್ಲ, ತರ್ಟಿ ಬಿಲಿಯನ್ ಡಾಲರ್ ದುಡ್ಡು ಕೊಡ್ತೀನಿ ಅಂತ ಈಗ ಇರಾನ್ ಮೈ ಮೇಲೆ ಬಿದ್ದುಕೊಂಡು ಬರ್ತಿದ್ದಾರೆ Trump. ಗೊತ್ತು ನಮ್ಗೆ ಈ ಅಟ್ಯಾಕ್ನ ಮೂಲ ಉದ್ದೇಶವೇ ಇರಾನ್ ಅನ್ನ ಕಂಟ್ರೋಲ್ ತಗೊಳ್ಳೋದಾಗಿತ್ತು ಅಂತ. ಇದ್ರ ನಡುವೆ ಒಂದು ಮೆಗಾ ನ್ಯೂಸ್ ಹಿಡಿದಿದೆ. ಇಸ್ರೇಲ್ ಇರಾನ್ನ ಮೇಲೆ ಯುರೇನಿಯಂ ಅಟ್ಯಾಕ್ ಮಾಡಿದ್ಯಾ? ಅಂದ್ರೆ ನೇರವಾಗಿ ಯುರೇನಿಯಂ ಫಾರ್ಮ್ ಅಲ್ಲಿ ಅಲ್ಲ, ಬದಲಾಗಿ ಅದು by product D U, depleted uranium. ಅಂದ್ರೆ ಇದರಷ್ಟು ನೇರವಾಗಿ ಯುರೇನಿಯಂ ಮಾಡುವಷ್ಟು ಹಾನಿಯನ್ನ ಇದು ಮಾಡದೇ ಇದ್ರೂ ಕೂಡ chemical reaction, radio radiological toxicity ಇರುತ್ತೆ. ಅದರಲ್ಲೂ ಕೂಡ ಡಿ you attack ಆಗಿದೆಯಾ, ಗಾಜಾದ ಮೇಲೆ ಆಗಿತ್ತು ಅನ್ನೋದಕ್ಕೆ ಸಾಕ್ಷಿಗಳಿವೆಯಂತೆ. ಅದೇ ರೀತಿ ಇರಾನ್ನ ಮೇಲೆ ಕೂಡ ಆಗಿದೆ ಅಂತ ಹೇಳಲಾಗ್ತಿದೆ. ಈಗ ಲೆಬನಾನ್ ಗಾಜಾದ ಮೇಲೂ ಹಿಂಗೆ ಮಾಡಿತ್ತು, ಕೆಮಿಕಲ್ ವೆಪನ್ ಅನ್ನ ಪ್ರಯೋಗ ಮಾಡಿತ್ತು ಇಸ್ರೇಲ್ ಅಂತ ಹೇಳ್ತಾ ಇದ್ದು. ಈಗ ಇದರಿಂದಾಗಿ ಕ್ಯಾನ್ಸರಸ್ ಪರಿಸ್ಥಿತಿಯಲ್ಲಿ ಅಂದ್ರೆ ಕಾರ್ಸಿನೋಜೆನಿಕ್ ಕೆಮಿಕಲ್ಸ್ ಉತ್ಪಾದನೆ ಆಗಿರುವಂಥ ಎಲ್ಲ ಸಂಭವ ಕಂಡು ಬರ್ತಾ ಇದೆ. ಅದಕ್ಕೆ ಒಂದಿಷ್ಟು ಸಾಕ್ಷಿಗಳು ಸಿಗ್ತಿವೆ. ಯಾಕಂದ್ರೆ ಈ ಇಸ್ರೇಲ್ ಅಟ್ಯಾಕ್ ಮಾಡಿದಂಥ ಡಸ್ಟ್ ಇದೆಯಲ್ಲ, ಆ ಜಾಗದಲ್ಲಿ I R G C ಹೇಳ್ತಾ ಇರೋದೀಗ, ಆ ಜಾಗದಲ್ಲಿ ಟ್ರೇಸಸ್ ಆಫ್ ಯುರೇನಿಯಂ ಪತ್ತೆ ಹಚ್ಚಲಾಗಿದೆಯಂತೆ. ಇನ್ನೂ ಅದು ಲ್ಯಾಬೊರೇಟರಿ ಪ್ರಯೋಗದ ಮೂಲಕ ಖಚಿತ ಆಗಬೇಕು. ಬಟ್ ಆದ್ರೆ ಮೇಲ್ನೋಟಕ್ಕೆ ಪ್ರಾಥಮಿಕವಾದ ತನಿಖೆಯಲ್ಲಿ ಯುರೇನಿಯಂ ಅಂಶ ಅನ್ನೋ ರೀತಿಯಲ್ಲಿ ಪತ್ತೆಯಾಗಿದೆಯಂತೆ. ಹಾಗಾಗಿ ಅಂತಹ ಬಾಂಬ್ ಏನಾದ್ರೂ ಯೂಸ್ ಮಾಡಿದ್ಯಾ ಇಸ್ರೇಲ್? ಇತಿಹಾಸ ಹಂಗೆ ಹೇಳಿದೆ, ಯೂಸ್ ಮಾಡಿವೆ ಹಿಂದೆಲ್ಲ ಅಂತ. ಅದೇ ರೀತಿ ಇರಾನ್ ಮೇಲೂ ಮಾಡಿರೋದು ಖಚಿತವಾದ್ರೆ ಮಾತ್ರ ಇರಾನ್ ಏನು ಮಾಡುತ್ತೆ ಗೊತ್ತಿಲ್ಲ. ಯಾಕಂದ್ರೆ ಅದು ಭಯಂಕರ ಪರಿಣಾಮ. ನೇರವಾಗಿ ಯುರೇನಿಯಂ ಎಷ್ಟು ಡೇಂಜರಸ್ ಆಗಬಲ್ಲದು, ಅದಕ್ಕಿಂತ ಸ್ವಲ್ಪ ಕಡಿಮೆ ಆದ್ರೂ ಕೂಡ ಡಿ ಯು ಅದರ ಪರಿಣಾಮ ಬಹಳ ಅಪಾಯಕಾರಿಯಾಗಿ ಇರುತ್ತೆ. ಹಾಗಾಗಿ ನಮ್ಮ ಸಮುದಾಯಕ್ಕೆ, ನಮ್ಮ ಜನರಿಗೆ, ನಾಗರಿಕರಿಗೆ ತೊಂದರೆ ಆಗುವಂಥ ಇಷ್ಟು ಕೆಟ್ಟ ಕೆಲಸಕ್ಕೆ ಇಸ್ರೇಲ್ ಕೈ ಹಾಕಿದ್ದೇ ಹೌದಾದ್ರೆ ಅದರ ಎಫೆಕ್ಟ್ ಏನಾಗುತ್ತೆ, ಈಗ ರಿಪೋರ್ಟ್ ಕಳಿಸಿದೀವಿ, ಬಂದ ಮೇಲೆ ನೋಡ್ತೀವಿ ಅನ್ನುವಂಥ ಎಚ್ಚರಿಕೆ ಸಂದೇಶ ಕೊಟ್ಟಿರೋದು. ಮತ್ತು ಖಮೇನಿ ಅಮೆರಿಕಾಗೆ ಬಹಳ ದೊಡ್ಡ ಶಾಕ್ ಕೊಟ್ಟಿದ್ದಾರೆ, ಭಯಂಕರವಾಗಿ ಹೊಡಿತೀವಿ, ಒಂದು ಸಣ್ಣ ಹೆಜ್ಜೆ ಇಟ್ಟರು ಕೂಡ ಇರಾನ್ ಕಡೆಗೆ ಅಮೆರಿಕ ಮತ್ತೇನಾದ್ರೂ ಪ್ರಯತ್ನ ಮಾಡಿದ್ರು ಕೂಡ ಭಯಂಕರವಾಗಿ ಅಮೆರಿಕ ಮೇಲೆ ಅಟ್ಯಾಕ್ ಮಾಡ್ತೀವಿ ಅಂತ ಖಮೇನಿ ಕೂಡ ಈಗ ಆ, ಗುಡುಗಿರೋದು. ಇರಾನ್ ಇಸ್ರೇಲ್ ಕದನ ವಿರಾಮ ಆದಂತೆ ಕಂಡು ಬರ್ತಿದ್ರು ಕೂಡ ಅದರ ಸುತ್ತ ಹತ್ತು ಹಲವು ರಾಜಕೀಯ ಲೆಕ್ಕಾಚಾರಗಳು ಕೂಡ ಗರಿಗೆದರಿವೆ. ಭಾರತ ಸ್ವಲ್ಪ ಇರಾನ್ನ ಕಡೆಗೆ ಮನಸ್ಸು ಮಾಡ್ತಿರೋದನ್ನು ಕೂಡ ಗಮನಿಸಬಹುದು. ಇದರಲ್ಲಿ ನಮ್ಮ ಲಾಭ ನಷ್ಟದ ಲೆಕ್ಕಾಚಾರ ನೋಡ್ಬೇಕಲ್ಲ ನಾವು. ಹಾಗಾಗಿ ಸೊ ಆಯಿಲ್ ಟ್ರೇಡ್ ಡೀಲ್ ಏನಾದರೂ ಓಕೆ ಆಗಿಬಿಟ್ರೆ ನಮ್ಮದೇ ಕರೆನ್ಸಿಯಲ್ಲಿ ರೂಪಾಯಿಯಲ್ಲಿ ಆಯಿಲ್ ಟ್ರೇಡಿಂಗ್ ಸ್ಟೆಪ್ ತಗೊಂಡ್ಬಿಟ್ರೆ ಅದು ಅಮೆರಿಕಾಗೆ ಅತಿ ದೊಡ್ಡ ಆಘಾತವಾಗುತ್ತೆ ಇರಾನ್ ಮತ್ತು ಭಾರತದ ಕಡೆಯಿಂದ. ನೋಡೋಣ ಭಾರತ ಯಾವ ರೀತಿ ಯಾವುದೇ ರಿಸ್ಕ್ ಇಲ್ಲದಂತೆ ಇದೆಲ್ಲ ಹೆಜ್ಜೆಗಳನ್ನು ಇರಿಸಬೇಕಾಗುತ್ತೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.